ಇವತ್ತಿನ ವಿಡಿಯೋದಲ್ಲಿ ನಾರ್ತ್ ಸ್ಟೈಲಲ್ಲಿ ಮಾಡುವಂತಹ ಮಿಸ್ಟಿ ದಹಿನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಷ್ಟು ಮೃದುವಾಗಿ ತುಂಬ ರುಚಿಯಾಗೂ ಸಹ ಇರುತ್ತೆ. ಸೊ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ 1 ಲೀಟರ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಲೀಟರ್ ಹಾಲು ಆದಷ್ಟು ಗಟ್ಟಿನೇ ಇರಬೇಕು. ಜೊತೆಗೆ ಫುಲ್ ಫ್ಯಾಟ್ ಮಿಲ್ಕನ್ನು ತಗೊಳ್ಳಿ, ಆಗ ನಿಮಗೆ ನೀವು ಮಾಡುವಂತಹ ಮಿಸ್ಟಿ ದಹಿ ತುಂಬಾ ಚೆನ್ನಾಗಿ ಬರುತ್ತೆ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈಗ ಹಾಲನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಹಾಲೆಲ್ಲ ಚೆನ್ನಾಗಿ ಕುದಿ ಬಂದು ಆ ಮೇಲೆಲ್ಲ ಕೆನೆ ಕಟ್ಟಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಆ 1 ಲೀಟರ್ ಹಾಲು ಬಂದು ಅರ್ಧ ಲೀಟರ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಳೋಣ. ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಹಾಲೆಲ್ಲ ಕಡಿಮೆ ಆಗಿದೆ, ಜೊತೆಗೆ ಗಟ್ಟಿನೂ ಆಗಿದೆ ಅಲ್ವಾ? ಈ ಹದ ಇರಬೇಕು. ಈ ಟೈಮಲ್ಲಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಸೈಡಲ್ಲಿ ತೆಗೆದಿಟ್ಕೊಂಬಿಡೋಣ. ಈಗ ಇಲ್ಲಿ ನಾವು ಕ್ಯಾರಮೆಲ್ನ ರೆಡಿ ಮಾಡ್ಕೋಬೇಕು. ಹಾಗಾಗಿ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಈ ಪ್ರೊಸೀಜರ್ನ ನೀವು ಮಾಡಬೇಕಾದ್ರೆ ಸ್ಟವ್ನ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸಕ್ಕರೆನ ಮೆಲ್ಟ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಆ ಸ್ಪೂನ್ ಆಗಲಿ ಅಥವಾ ಸ್ಪ್ಯಾಚುಲ ಆಗಲಿ ಇದಕ್ಕೆ ಏನು ಟಚ್ ಮಾಡದೆ ಈ ರೀತಿ ಪ್ಯಾನ್ನೇ ನೀವು ಮೇಲೆ ತೆಗೆದು ಸ್ವಲ್ಪ ಒಂದು 2-3 ಸಲ ರೌಂಡಾಗಿ ತಿರುಗಿಸಿದ್ರೆ ಸಾಕು, ಸಕ್ಕರೆಗಳು ನಿಧಾನವಾಗಿ ಕರಗ್ತಾ ಬರುತ್ತೆ. ನಮಗೆ ಸಕ್ಕರೆ ಈ ರೀತಿ ಕಲರ್ ಬರಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಕರಗಿಸ್ಕೋಬೇಕಾಗತ್ತೆ. ನೋಡಿ, ಈ ಹದ ಇರಬೇಕು. ಈ ಟೈಮಲ್ಲಿ ನಾನು ಸ್ಪ್ಯಾಚುಲಾಯಿಂದ ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾವು ಹಾಲನ್ನ ಗಟ್ಟಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಕುದಿಸಿ, ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಲನ್ನು ಹಾಕಿದಾಗ ಹಾಲು ಉಕ್ಕೋ ಚಾನ್ಸ್ ಇರುತ್ತೆ, ಹಾಗಾಗಿ ನೋಡಿಕೊಂಡು ನಿಧಾನವಾಗಿ ಕೈ ಆಡಿಸ್ಕೊಳ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಸ್ಟವ್ನ ಹೈ ಫ್ಲೇಮ್ ಮಾಡ್ಕೋಬೇಡಿ. ಆ ಸ್ಪೂನ್ ಅಥವಾ ಸ್ಪ್ಯಾಚುಲ ನೀವೇನು ಯೂಸ್ ಮಾಡ್ತೀರಾ ಅದಕ್ಕೆ ಸ್ವಲ್ಪ ಸಕ್ಕರೆ ಎಲ್ಲ ಗಂಟುಗಳ ರೀತಿ ಅಂಟದಾಗುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಏನು ಭಯ ಪಡದೆ ಅದನ್ನು ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಳ್ತಾ ಬಂದರೆ ಸಕ್ಕರೆನೂ ಮೆಲ್ಟ್ ಆಗುತ್ತೆ, ಜೊತೆಗೆ ಹಾಲಿಗೂ ಸಹ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಹಾಲಿಗೆ ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗ್ತಾ ಆಗ್ತಾ ಕಲರ್ ಸ್ವಲ್ಪ ಡಾರ್ಕ್ ಆಗ್ತಾ ಬರ್ತಾ ಇದೆ ಅಲ್ವಾ, ಈ ರೀತಿಯಾಗಿ ಆಗಬೇಕು. ನಮಗೆ ಸ್ವಲ್ಪ ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟಾಗಿ ಹಾಲಿಗೆಲ್ಲ ಹೊಂದ್ಕೊಂಡಿದೆ ಅನ್ನೋ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಈಗ ಮನೇಲೇ ಮಾಡಿರುವಂತಹ ಮೊಸರನ್ನ ತೊಗೊಂಡಿದ್ದೀನಿ. ನಾನು ಮನೇಲೇ ಗಟ್ಟಿ ಮೊಸರನ್ನ ರೆಡಿ ಮಾಡ್ಕೊಂಡಿದ್ದೆ. ಗಟ್ಟಿ ಮೊಸರು ಯಾವ ರೀತಿ ಮಾಡೋದು ಅಂತ ವೀಡಿಯೋ ಬೇಕಿದ್ದರೆ ಆಲ್ರೆಡಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ನಿಮ್ಗೇನಾದ್ರು ಈ ರೀತಿ ಗಟ್ಟಿ ಮೊಸರು ಸಿಕ್ಕಿಲ್ಲ ಅಂತಂದರೆ ಪ್ಯಾಕೆಟ್ ಮೊಸರನ್ನೇ ತಂದು ಒಂದು ಕರ್ಚೀಫ್ ಅಥವಾ ಬಟ್ಟೆಗೆ ಹಾಕಿ ಅದನ್ನು ಆ ನೀರೆಲ್ಲ ಕಂಪ್ಲೀಟಾಗಿ ಹೋಗೋದಕ್ಕೆ ಬಿಟ್ಟರೆ ನಿಮ್ಗೆ ಈ ರೀತಿ ಗಟ್ಟಿ ಮೊಸರು ರೆಡಿ ಆಗುತ್ತೆ. ಈ ಮೊಸರನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಒಂದೆರಡು ಮೂರು ಸಲ ಈ ರೀತಿಯಾಗಿ ವಿಸ್ಕರಲ್ಲಿ ಬೀಟ್ ಮಾಡ್ಕೊಳ್ಳಿ. ಆ ಮೊಸರೆಲ್ಲ ನಮಗೆ ಕ್ರೀಮಿ ಟೆಕ್ಸ್ಚರಲ್ಲಿ ಬರಬೇಕು. ನಮಗೆ ಮೊಸರು ಎಷ್ಟು ಗಟ್ಟಿ ಇರುತ್ತೆ, ನಾವು ಮಾಡುವಂತಹ ಮಿಸ್ಟಿ ದಹಿ ಅಷ್ಟೇ ರುಚಿಯಾಗಿರುತ್ತೆ, ಜೊತೆಗೆ ಗಟ್ಟಿನೂ ಸಹ ಬರುತ್ತೆ. ನೋಡಿ, ಈ ರೀತಿಯಾಗಿ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮಾಡಿಟ್ಟಿದಂತಹ ಕ್ಯಾರಮಲ್ನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಕಂಪ್ಲೀಟಾಗಿ ಎಲ್ಲನೂ ಸಹ ಕ್ಯಾರಮಲ್ನ ಸೇರಿಸ್ಕೋಬೇಕು.
ನೀವೇನಾದ್ರು ಕಡಿಮೆ ಸೇರಿಸ್ಕೊಂಡ್ರೆ ಸಕ್ಕರೆ ಪ್ರಮಾಣ ಕಡಿಮೆ ಆದಾಗ ಮಿಸ್ಟಿ ದಹಿ ನಿಮಗೆ ಅಷ್ಟು ಸಿಹಿ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ಸಹ ನಮಗೆ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ, ಎಲ್ಲೂ ಸಹ ಗಂಟುಗಳಿರಬಾರ್ದು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಕಾಯಿಸಿಟ್ಟಿದಂತಹ ಹಾಲಿತ್ತಲ್ಲ, ಅದನ್ನು ಕಂಪ್ಲೀಟಾಗಿ ಪೂರ್ತಿಯಾಗಿ ಈ ಹಾಲನ್ನು ಇದಕ್ಕೆ ಸೇರಿಸ್ಕೊಬಿಡಬೇಕು. ಹಾಲನ್ನು ಸೇರಿಸ್ಕೊಂಡ್ಮೇಲೆ ಮತ್ತೆ ಇದನ್ನು ಒಂದು 2ರಿಂದ 3 ನಿಮಿಷ ಬೀಟ್ ಮಾಡ್ಕೋಬೇಕು. ಇದು ನಮಗೆ ಈ ದೋಸೆ ಹಿಟ್ಟಿನ ಹದ ಅಥವಾ ಇಡ್ಲಿ ಹಿಟ್ಟಿನ ಹದ ಇರುತ್ತಲ್ಲ, ಆ ರೀತಿಯಾಗಿ ಆಗುತ್ತೆ. ನೋಡಿ, ನಾನು ತೋರಿಸ್ತೀನಿ ಇವಾಗ. ಈ ಹದ ಬರೋವರೆಗೂ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕಿಂತ ತೆಳುವಾಗಿದ್ದರೆ ನಿಮಗೆ ಮಿಸ್ಟಿ ದಹಿ ಗಟ್ಟಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಮಾಡಿಕೊಂಡು ಇದನ್ನು ಯಾವುದಾದ್ರೂ ಒಂದು ಸ್ಟೀಲ್ ಕಪ್ ಅಥವಾ ಬೌಲ್ಗೆ ಹಾಕೋಬೋದು. ಇದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನೇಲಿ ಏನಾದರೂ ಮಣ್ಣಿನ ಪಾತ್ರೆಗಳಿದ್ದರೆ ಅದಕ್ಕೆ ಹಾಕೊಳ್ಳಿ. ಆಗ ಮಿಸ್ಟಿ ದಹಿ ಗಟ್ಟಿಯಾಗಿಯೂ ಬರುತ್ತೆ, ಜೊತೆಗೆ ರುಚಿನೂ ಸಹ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಬೌಲು ಮತ್ತು ಕಪ್ಗೆ ಹಾಕೊಂಡ್ಮೇಲೆ ನಾನೊಂದು ಫ್ಯೂಲ್ ಪೇಪರಿಂದ ಇದನ್ನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಈ ರೀತಿ ಪೇಪರ್ ಇಲ್ಲ ಅಂತ ಅಂದರೆ ಗಾಳಿ ಆಡದೇ ಇರೋ ರೀತಿ ಒಂದು ತಟ್ಟೆನ ಮುಚ್ಚಿ ಇಡ್ಬೋದು. ಈಗ ಇದನ್ನು 7ರಿಂದ 8 ಗಂಟೆಗಳ ಕಾಲ ಸೆಟ್ ಆಗೋದಕ್ಕೆ ಬಿಡಬೇಕಾಗತ್ತೆ. ಫ್ರಿಜ್ಜಲ್ಲಿ ಏನೂ ಇಡೋದು ಬೇಡ, ಹೊರಗಡೆನೇ ಯಾವುದಾದ್ರೂ ಬೆಚ್ಚಗಿರುವಂತಹ ಜಾಗದಲ್ಲಿ ಇಟ್ಟರೆ ಚೆನ್ನಾಗಿ ಸೆಟ್ ಆಗುತ್ತೆ. ಅಥವಾ ಯಾವುದಾದ್ರೂ ಒಂದು ದಪ್ಪ ಇರುವಂತಹ ಟವಲ್ಗೆ ಈ ಬೌಲ್ಗಳನ್ನೆಲ್ಲ ಇಟ್ಟು ಆ ಟವಲ್ನ ಇದ್ರ ಮೇಲೆ ಮುಚ್ಚಿಟ್ರೆ ಮೊಸರು ಬೇಗ ಸೆಟ್ ಆಗುತ್ತೆ, ಅಂದರೆ ಮಿಸ್ಟಿ ದಹಿ ಬೇಗ ಸೆಟ್ ಆಗಿರುತ್ತೆ. ನೋಡಿ, ನಾನು 8 ಗಂಟೆಗಳ ಕಾಲ ಹಾಗೆ ಇಟ್ಟಿದ್ದೆ. 8 ಗಂಟೆ ನಂತರ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮಿಸ್ಟಿ ದಹಿ ರೆಡಿಯಾಗಿರುತ್ತೆ, ಹಾಗೆ ಸೆಟ್ ಆಗಿರುತ್ತೆ ಅಂತ. ಇದನ್ನು ಸರ್ವ್ ಮಾಡಬೇಕಾದ್ರೆ ಮೇಲ್ಗಡೆ ಸ್ವಲ್ಪ ಪಿಸ್ತಾ ಹಾಗೆ ಬಾದಾಮಿ ಪೀಸಸ್ನ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದು ವೇಳೆ 8 ಗಂಟೆ ಆದ್ರೂ ಸಹ ಸೆಟ್ಟಾಗಿದೆ, ಆದರೆ ಸ್ವಲ್ಪ ತೆಳುವಾಗಿದೆ ಅಂತ ನಿಮಗೆ ಅನಿಸಿದ್ರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ನಂತರ ನೀವು ಟೇಸ್ಟ್ ಮಾಡ್ಕೋಬೋದು. ನಾನು ಮಾಡಿರುವಂತಹ ಮೊಸರು ಸೆಟ್ಟಾಗಿತ್ತು, ಹಾಗಾಗಿ ನಾನು ಫ್ರಿಜ್ಜಲ್ಲಿ ಇಟ್ಟಿಲ್ಲ. ನೀವು ಹೇಗೆ ಮೊಸರನ್ನ ಬಳಸ್ತೀರಾ ಅಥವಾ ಹಾಲನ್ನು ಎಷ್ಟು ಗಟ್ಟಿಯಾಗಿ ಮಾಡ್ಕೊತೀರಾ ಅದ್ರ ಮೇಲೆ ಸೆಟ್ ಆಗೋದು. ಹಾಗಾಗಿ ಹಾಲನ್ನು ಸ್ವಲ್ಪ ಗಟ್ಟಿಯಾಗಿಯೇ ಕುದಿಸ್ಕೊಳ್ಳಿ, ಮೊಸರನ್ನು ಸ್ವಲ್ಪ ಗಟ್ಟಿ ಇರೋದನ್ನೇ ಬಳಸಿದ್ರೆ ನೀವು ಮಾಡುವಂತಹ ಮಿಸ್ಟಿ ದಹಿ ತುಂಬಾ ಚೆನ್ನಾಗಿ ಗಟ್ಟಿಯಾಗಿ ಬೇಗ ಸೆಟ್ ಆಗುತ್ತೆ. ಸ್ಪೂನಿಂದ ತೆಗೆದ್ರೆ ನೋಡಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಬ್ಬೊಬ್ಬರು ಒಂದೊಂದು ಬೌಲ್ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೀವು ಸಹ ನಿಮ್ಮ ಮನೇಲಿ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.